ಸರ್, ನಿನ್ನೆ ರಾಜು ರಾಜು ಕಾಗೆ ಅವರು, ಕಾಗವಾಡ ಶಾಸಕರು, ಮೋದಿಯವ್ರ ಸತ್ರ ಯಾರು ಪಿ ಎಂ ಆಗೋದೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಆ
ಅದ್ರ ಬಗ್ಗೆ.
ಮೋದಿಯವ್ರು ಸತ್ತರೆ ಪಿ ಎಮ್ ಯಾರೂ ಇಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ.
ಈಗ ಅವ್ರಿಗೆ ಸಾವುಗಳು ಮಾತ್ರ ಜ್ಞಾಪಕಕ್ಕೆ ಬರ್ತವೆ. ನಾವು ಯಾರೂ ಸಾಯಬಾರದು ಈ ದೇಶದಲ್ಲಿ. ವಯೋಸಹಜವಾಗಿ ಯಾರಾದರೂ ಸತ್ತರೆ ನಾವು ಯಾರು ಹಿಡ್ಕೊಳ್ಳೋಕ್ಕಾಗಲ್ಲ. ಅಕಸ್ಮಾತ್ ಯಾರೂ ಸಾಯಬಾರದು. ಜೀವಗಳು ಮುಖ್ಯ, ಜೀವನ ಮುಖ್ಯ, ಈ ದೇಶ ಮುಖ್ಯ. ಇವೆಲ್ಲವೂ ಕೂಡ ಜನ ಇದ್ರೇನೆ. ಸಾವನ್ನು ಯಾಕೆ ಬಯಸ್ತಾವ್ರವರು? ಮೋದಿಯವರು ಸಾವನ್ನು ಅವ್ರು ಯಾಕೆ ಬಯಸ್ತಾರೆ? ಅವರ ಮನಸ್ಥಿತಿ ಏನು ಅನ್ನೋದು ಅರ್ಥವಾಯ್ತಲ್ಲ. ಪ್ರಧಾನಮಂತ್ರಿಗಳು ಇವತ್ತು ನೂರ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ ಈ ದೇಶದಲ್ಲಿ. ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ ಸಂವಿಧಾನ ಕೊಟ್ಟಾಗ, ಇನ್ನು ಮುಂದೆ ಮಹಾರಾಜನು ಮಹಾರಾಜರ ಮನೆ ಮನೆಯಲ್ಲಿ ಹುಟ್ಟೋದಿಲ್ಲ, ನಾನು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದ ಅಧಿಕಾರದ ಮತಪೆಟ್ಟಿಗೆಯಲ್ಲಿ ಹುಟ್ಟುತ್ತಾನೆ ಅಂತ ಹೇಳಿದ್ದಾರೆ. ಅಂದರೆ ವೋಟ್ನ ರೈಟ್ ಈಕ್ವಲ್ ಟು ಎವ್ರಿಬಡಿ, ಹಕ್ಕುಗಳು ಕೂಡ ಎಲ್ರಿಗೂ ಒಂದೇ, ಶ್ರೀಮಂತನ ಬೇರೆ ಬಡವನಿಗೆ ಬೇರೆ ಇಲ್ಲ. ಆದ್ದರಿಂದ ಯಾರು ಬೇಕಾದರೂ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಯಾರು ಬೇಕಾದರೂ ಆಗ್ಬೋದು ಪ್ರಧಾನಮಂತ್ರಿ. ಕಾಗೆಗೆ ಆಗ ಕೇಳಿ, ಅವ್ರಿಗೂ ಆಗ ಕೇಳಿ.